ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇಂದು ವಿಧಾನಸಭೆಯ ಅಧಿವೇಶನದಲ್ಲಿ ತುಮಕೂರು ನಗರದ ಶಾಸಕ ಜ್ಯೋತಿ ಗಣೇಶ್ ರವರು ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಕಸದ ಬಗ್ಗೆ ಮಾತನಾಡುತ್ತಾ ತುಮಕೂರು ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಅವರು ಸದನದಲ್ಲಿ ಏನು ಮಾತನಾಡಿದರು ನೋಡಿಕೊಂಡು ಬರೋಣ ಬನ್ನಿ.
ಸಾರಿ ಸ್ಟಾರ್ಮ್ ವಾಟರ್ ಡ್ರೈನ್ಗೂ ಕೂಡ ಒಂದು ಮಾಡಲಿಲ್ಲ ಅಂದ್ರೆ ಮೆಜಾರಿಟಿ ನಮಗೆ ಮಳೆಗಾಲದಲ್ಲಿ ಈ ಯು ಎಲ್ ಬಿಗಳಲ್ಲಿ ದೊಡ್ಡ ಪ್ರಾಬ್ಲಮ್. ಬೆಂಗಳೂರಿನಲ್ಲಿ ಅವರಿಗೆ ಸಾಕಷ್ಟು ಕೊಟ್ಟಿದ್ದಾರೆ. ಆದ್ರೆ ನಾವೇನ್ ಮಾಡೋದು ಸಭಾಧ್ಯಕ್ಷರೇ, ತುಮಕೂರಂತ ಮಹಾನಗರ ಪಾಲಿಕೆಗೆ ದಯವಿಟ್ಟು ನಾನು ರಾಜ್ಯ ಸರ್ಕಾರಕ್ಕೆ ಈ ಬಜೆಟ್ ನಲ್ಲಿ ದಯವಿಟ್ಟು ಸ್ಟಾರ್ಮ್ ವಾಟರ್ ಡ್ರೈನ್ಗೆ ಅಡಿಷನಲ್ ಆಗಿ ಸಪ್ಲಿಮೆಂಟರಿ ಬಜೆಟ್ ಅಲ್ಲಿ ಕೊಡಬೇಕು ಅಂತ ಕೇಳ್ತೇನೆ. ಮತ್ತು ಸಾಲಿಡ್ ವೇಸ್ಟ್ ಡಿಸ್ಪೋಸಬಲ್ ದೊಡ್ಡ ಹೆಡೇಕ್ ಆಗ್ತಿದೆ ಎಲ್ಲರಿಗೂ ಕೂಡ.
ಓಕೆ ಓಕೆ
ಲ್ಯಾಂಡ್ ಫಿಲ್ ಮಾಡಿ ಮಾಡಿ ಅವ್ರು ಬೆಂಗಳೂರು ಮಾತ್ರ ಹೇಳ್ತಿದ್ರು ಮೊನ್ನೆ ಸತೀಶ್ ರೆಡ್ಡಿ ಅವರು, ಆದ್ರೆ ತುಮಕೂರು ಅಂತ ಮಹಾನಗರ ಪಾಲಿಕೆಯಲ್ಲೂ ಕೂಡ ದೊಡ್ಡ ಮಟ್ಟದ ಈ ಮಂಡೂರಂತ ಗುಡ್ಡಗಳು ಆಗ್ತಾ ಇದಾವೆ. ದಯವಿಟ್ಟು ಅದನ್ನು ತಪ್ಪಿಸೋದಕ್ಕೆ ಸಾಲಿಡ್ ವೇಸ್ಟ್ ಡಿಸ್ಪೋಸಲ್ಗೆ ಒಂದು ಯಾವ್ದಾರ ಒಂದು ವೇಸ್ಟ್ ಎನರ್ಜಿ ಕಾರ್ಪೊರೇಷನ್ ನಮ್ಮ ಎನರ್ಜಿ ಡಿಪಾರ್ಟ್ಮೆಂಟ್ ಕೆಳಗೆ ಮಾಡಿದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಬಾರಿ ನಾನು ಆಗ್ರಹವನ್ನ ಮಾಡ್ತೇನೆ.
ಓಕೆ
ಮತ್ತು ಹಿಂದಿನ ಬಜೆಟ್ ನಲ್ಲಿ ಹೇಳಿದ್ರು ಈ ಆಸ್ತಿ ಬಗ್ಗೆ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ, ಈ ಬಾರಿ ಇಂಪ್ಲಿಮೆಂಟೇಷನ್ ಶುರು ಮಾಡಿದರೆ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಿದೆ. ಕೃಷ್ಣ ಬೈರೇಗೌಡರು ಸಾಕಷ್ಟು ಉತ್ತರ ಕೊಟ್ಟಿದ್ರು ಕೂಡ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಿದೆ. ಅಧಿಕಾರಿಗಳು ಈ ಒಂದು ವ್ಯವಸ್ಥೆಯನ್ನ ಮಿಸ್ಯೂಸ್ ಮಾಡ್ತಿದ್ದಾರೆ ಅಂತ ಅಧಿಕಾರಿಗಳಿಗೆ ದಯವಿಟ್ಟು ಚೀಮಾರಿ ಹಾಕಿ ಜನಸ್ನೇಹಿಯಾಗಿ ಈ ಆಸ್ತಿನ ಮಾಡ್ಕೊಡ್ಬೇಕು ಅಂತ ನಾನು ಮನವಿಯನ್ನ ಮಾಡ್ತೇನೆ. ಮತ್ತು ಮುಖ್ಯವಾಗಿ ಸಭಾಧ್ಯಕ್ಷರೇ, ತಾವು ಈ ಒಂದು ಏಳು ವರ್ಷದಿಂದ ನಾನು ಇಲ್ಲಿ ಎಂ ಎಲ್ ಎ ಆಗಿದ್ದೀನಿ.
ಆಯ್ತು ಜ್ಯೋತಿ ಗಣೇಶ್.
ತಾವು ಒಂದು ಸ್ಪೀಕರ್ ಆದ್ಮೇಲೆ ಉತ್ತಮವಾದಂತ ಪ್ರೆಸಿಡೆನ್ಸ್ ಕ್ರಿಯೇಟ್ ಮಾಡಿದೀರಾ. ಈ ಒಂದು ಎಲ್ಲಾ ಒಂದು ಹೊಸ ಸದಸ್ಯರಿಗೆ ಈ ಅವಕಾಶ ಮಾಡಿಕೊಡೋದು, ಬೆಳಗ್ಗೆ ಎಂಟು ಗಂಟೆಯಿಂದ ಶುರು ಮಾಡೋದು, ರಾತ್ರಿ ಹನ್ನೊಂದು ಗಂಟೆ ಒಂದು ಕಂಟಿನ್ಯೂ ಮಾಡೋದಿರ್ಬೋದು. ಒಳ್ಳೆ ಪ್ರೆಸಿಡೆನ್ಸ್ ಅನ್ನ ತಾವು ಸ್ಪೀಕರ್ ಆಗಿ ಮಾಡಿದ್ರ ನಮ್ಮೆಲ್ಲರಿಗೂ ಕೂಡ ಅವಕಾಶ ಸಿಕ್ಕಿದೆ. ತಮಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಟಿ ಡಿ ರಾಜೇಗೌಡರು, ಟಿ ಡಿ ರಾಜೇಗೌಡ ಇಲ್ಲ, ಎಲ್ಲಿ ಹೋದ್ರು ಈಗ?